10ನೇ ತರಗತಿ ಭಾಗ 1 ವರ್ಗ ಸಮೀಕರಣಗಳು ಅಭ್ಯಾಸ 4.2ರ ಪ್ರಶ್ನೆ 2ರಲ್ಲಿ ಉದಾಹರಣೆ 1ರಲ್ಲಿರುವ ಸಮಸ್ಯೆಗಳನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಜಾನ್ ಮತ್ತು ಜೀವಂತಿ ಇವರಿಬ್ಬರ ಬಳಿ ಇರುವ ಒಟ್ಟು ಗೋಲಿಗಳ ಸಂಖ್ಯೆ 45 ಆಗಿದೆ. ಇವರಿಬ್ಬರು ತಲಾ 5 ಗೋಲಿಗಳನ್ನು ಕಳೆದುಕೊಂಡರೆ ಇವರ ಬಳಿ ಇರುವ ಗೋಲಿಗಳ ಸಂಖ್ಯೆಗಳ ಗುಣಲಬ್ಧ ಎಷ್ಟಾಗುತ್ತಂತೆ? 124 ಆಗುತ್ತದೆ. ಹಾಗಾದರೆ ಆರಂಭದಲ್ಲಿ ಅವರ ಬಳಿ ಇದ್ದ ಗೋಲಿಗಳ ಸಂಖ್ಯೆ ಎಷ್ಟು ಅಂತ ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಜಾನ್ ಮತ್ತು ಜೀವಂತಿ ಇವರಿಬ್ಬರ ಬಳಿ ಎಷ್ಟಿದ್ದಾವೆ? 45 ಗೋಲಿಗಳ ಸಂಖ್ಯೆ. ಹಂಗಂದರೆ ಒಟ್ಟು ಗೋಲಿಗಳ ಸಂಖ್ಯೆ ಎಷ್ಟಿದ್ದಾವೆ? 45 ಇದ್ದಾವಂತ. ಇವಾಗ ಜಾನ್ ಬಳಿ ಇರುವ ಗೋಲಿಗಳ ಸಂಖ್ಯೆ ನನಗೆ ಗೊತ್ತಿಲ್ಲ ಮತ್ತು ಜೀವಂತಿ ಗೋಲಿಗಳ ಸಂಖ್ಯೆ ನಮಗೆ ಗೊತ್ತಿಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಇಲ್ಲಿ ಜಾನ್ ಗೋಲಿಗಳ ಸಂಖ್ಯೆ ಎಕ್ಸ್ ಅಂತ ತೊಗೊಂಡಿದ್ದೀನಿ ಮತ್ತು ಜೀವಂತಿ ಗೋಲಿಗಳ ಸಂಖ್ಯೆ 45 ಮೈನಸ್ ಎಕ್ಸ್ ಅಂತ ತೊಗೊಂಡಿದ್ದೀನಿ. ಯಾಕಂದರೆ ಇವರಿಬ್ಬರ ಬಳಿ ಇರ್ತಕ್ಕಂಥ ಒಟ್ಟು ಗೋಲಿಗಳ ಸಂಖ್ಯೆ 45 ಆಗಿದೆ. ಇವಾಗ ಜಾನ್ನ ಬಳಿ 10 ಇದಾವಂತಂದರೆ 45ರಲ್ಲಿ 10ನ್ನು ಕಳೆದ್ರೆ ನಮಗೆ ಸಿಗುತ್ತೆ 35. ಹಾಗಾದರೆ ಜೀವಂತಿ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಷ್ಟಾಗುತ್ತೆ? 35 ಆಗುತ್ತೆ. ಅದಕ್ಕೆ ಏನು ಮಾಡಿದ್ದೀನಿ ನಾನಿಲ್ಲಿ 45 ಮೈನಸ್ ಎಕ್ಸ್ ಅಂತ ಬರ್ಕೊಂಡಿದ್ದೀನಿ. ಇದಾದ ನಂತರ ನೋಡಿ, ಇವರಿಬ್ಬರು ತಲಾ 5 ಗೋಲಿಗಳನ್ನು ಕಳೆದುಕೊಂಡರೆ, ಇಬ್ಬರು ಏನು ಮಾಡಿದರೆ 5-5 ಗೋಲಿಗಳನ್ನು ಕಳೆದುಕೊಂಡಿದ್ದಾರೆ. ಅದಕ್ಕೆ ಏನು ಮಾಡಿದ್ದೀನಿ, 5 ಗೋಲಿಗಳನ್ನು ಕಳೆದುಕೊಂಡ ನಂತರ, ಅಂದರೆ ಜಾನಲ್ಲಿ ಗೋಲಿಗಳ ಸಂಖ್ಯೆ ಎಕ್ಸ್ ಇತ್ತು, ಈ ಎಕ್ಸ್ನಲ್ಲಿ ಏನು ಮಾಡಿದ್ದಾನೆ ಅವನು 5 ಗೋಲಿಗಳನ್ನು ಕಳೆದುಕೊಂಡಿದ್ದಾನೆ. ಅವನೆಷ್ಟು ಗೋಲಿಗಳಂತ ಗೊತ್ತಿಲ್ಲ ಅವನಲ್ಲಿರುವಂಥದ್ದು. ಮತ್ತು ಜೀವಂತಿ ಗೋಲಿಗಳ ಸಂಖ್ಯೆ ಅಂತ ಇದೆ 45 ಮೈನಸ್ ಎಕ್ಸ್. ಇದರಲ್ಲಿ ಏನು ಮಾಡ್ತಾನೆ ಅವನು 5 ಗೋಲಿಗಳನ್ನು ಕಳೆದುಕೊಳ್ತಾನೆ, ಅಂದರೆ ಮೈನಸ್ 5. ಈ 45ರಲ್ಲಿ 5ನ್ನು ಕಳೆದಾಗ ನಮಗೆ ಎಷ್ಟು ಬಂತು? 40 ಮೈನಸ್ ಎಕ್ಸ್ ಅಂತ ಬಂತು. ಈ ಎರಡು ಇದಾವಲ್ಲ, ಎಕ್ಸ್ ಮೈನಸ್ 5 ಮತ್ತು 40 ಮೈನಸ್ ಎಕ್ಸ್, ಈ ಎರಡು ಗೋಲಿಗಳ ಗುಣಲಬ್ಧ ಎಷ್ಟು ಬರ್ತಂತೆ? 124 ಬರ್ತಂತೆ. ಇದನ್ನು ನಾನು ಯಾವ ರೀತಿಯಾಗಿ ಬರ್ಕೋಬೋದು? ಎಕ್ಸ್ ಮೈನಸ್ 5 ಮತ್ತು 40 ಮೈನಸ್ ಎಕ್ಸ್, ಈ ಎರಡು ಗೋಲಿಗಳ ಗುಣಲಬ್ಧ 124. ಇವಾಗ ನಾನು ಏನು ಮಾಡ್ತೀನಿ, ಈ ಎಕ್ಸ್ ಇದೆಯಲ್ಲ, ಈ ಎಕ್ಸ್ನ ಹೀಗೆ ಇಟ್ಟು ಇದನ್ನು 40 ಮೈನಸ್ ಎಕ್ಸ್ ಜೊತೆ ಗುಣಿಸ್ತೇನೆ. 40 ಮೈನಸ್ ಎಕ್ಸ್ ಮೈನಸ್ 5ನ್ನು ಮತ್ತೆ 40 ಮೈನಸ್ ಎಕ್ಸ್ ಜೊತೆಗೆ ಗುಣಿಸೋಣ. Minus x is equal to 124. X into 40 ಮಾಡಿದಾಗ 40 ಎಕ್ಸ್ ಬರುತ್ತೆ. X into x minus x square. 5 ಮತ್ತು 40ನ್ನು ಗುಣಿಸಿದಾಗ ನಮಗೆ ಎಷ್ಟು ಬಂತು? 5 4 20, 200. ಮೈನಸ್ ಇಂಟು ಮೈನಸ್ ಅಂದರೆ ಪ್ಲಸ್ 5 ಎಕ್ಸ್.
Is equal to ಎಷ್ಟು ಬಂತು? 124. ಇವಾಗ ನೋಡಿ, ಇಲ್ಲಿ 40 ಎಕ್ಸ್ ಇದೆ, ಇಲ್ಲಿ 5 ಎಕ್ಸ್ ಇದೆ. ಇವೆರಡನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರುತ್ತೆ? 45 ಎಕ್ಸ್. ಇಲ್ಲಿ ನೋಡಿ, ಮೈನಸ್ ಎಕ್ಸ್ ಸ್ಕ್ವೇರ್ನ ಈ ಕಡೆ ಬರ್ಕೊತೀನಿ, ಮತ್ತು 45 ಎಕ್ಸ್ ಮೈನಸ್ 200 is equal to 124. Minus X square 45 X minus 200. ಈ 124ನ್ನು ಈ ಕಡೆ ತೊಗೊಂಬಂದ, ಅಂದರೆ ಎಡಭಾಗದ ಕಡೆಗೆ ತೊಗೊಂಡು ಬಂದಾಗ ಅದೆಷ್ಟಾಯಿತು? 124 ಆಗುತ್ತೆ. Is equal to ಏನು ಉಳಿತಿಲ್ಲಿ? 0 ಉಳಿತದೆ. ಇದಾದ ನಂತರ ಮೈನಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ 45 ಎಕ್ಸ್, ಈ 200 ಮತ್ತು 124, ಮೈನಸ್ 200 ಮೈನಸ್ 124ನ್ನು ಕೂಡಿದಾಗ ಮೈನಸ್ 324 ಬರುತ್ತೆ. Is equal to 0. ಇವಾಗ ನಾನೇನು ಮಾಡ್ತೀನಪ್ಪ ಅಂತಂದರೆ, ಇಲ್ಲಿ ಮೈನಸ್ ಇದೆ, ಈ ಮೈನಸನ್ನು ನಾನೇನು ಮಾಡಬೇಕು? ಪ್ಲಸ್ ಮಾಡ್ಕೋಬೇಕು. ಇದನ್ನು ಪ್ಲಸ್ ಮಾಡ್ಕೋಬೇಕಂದ್ರೆ ನಾನು ಏನು ಮಾಡ್ತೀನಿ, ಈ 0 ಇದೆಯಲ್ಲ, ಈ 0ಕ್ಕೆ ಮೈನಸ್ 1ರಿಂದ ಗುಣಿಸ್ತೀನಿ. ಮತ್ತು ಈ ಒಟ್ಟು ಸಮೀಕರಣ ಇದೆಯಲ್ಲ, ಇದಕ್ಕೆ ನಾನೇನು ಮಾಡ್ತೀನಿ, ಮೈನಸ್ 1ರಿಂದ ಗುಣಿಸ್ತೀನಿ. ಇವಾಗ ನೋಡಿ, ಮೈನಸ್ 1 ಇಂಟು ಮೈನಸ್ ಎಕ್ಸ್ ಸ್ಕ್ವೇರ್ ಅಂದರೆ ಪ್ಲಸ್ ಎಕ್ಸ್ ಸ್ಕ್ವೇರ್ ಬಂತು. ಮೈನಸ್ 1ನ್ನು ಪ್ಲಸ್ 45 ಎಕ್ಸ್ ಜೊತೆಗೆ ಗುಣಿಸಿದಾಗ ಮೈನಸ್ 45 ಎಕ್ಸ್ ಬಂತು. ಮತ್ತು ಮೈನಸ್ 1ನ್ನು ಮೈನಸ್ 324ರ ಜೊತೆ ಗುಣಿಸಿದಾಗ ಪ್ಲಸ್ 324. 0 ಜೊತೆಗೆ ಮೈನಸ್ 1 ಗುಣಿಸಿದಾಗ ಎಷ್ಟು ಬರುತ್ತೆ ನಮಗೆ? 0 ಬರುತ್ತೆ. ಇದಾದ ನಂತರ ನೋಡಿ ಎಷ್ಟು ಬಂತದು? ಎಕ್ಸ್ ಸ್ಕ್ವೇರ್ ಮೈನಸ್ 45 ಎಕ್ಸ್ ಪ್ಲಸ್ 324 is equal to 0. ಇದನ್ನು ನಾನೇನು ಮಾಡ್ಬೋದು ಇವಾಗ? ಅಪವರ್ತನ ವಿಧಾನದ ಮೂಲಕ ಕಂಡುಹಿಡ್ಬೋದು. ಇವಾಗ ಏನು ಮಾಡ್ಬೇಕು? ಅಪವರ್ತನ ಅಂದರೆ ಮೊದಲನೇ ಪದ ಮತ್ತು ಮೂರನೇ ಪದವನ್ನು ಗುಣಿಸಿದಾಗ ನಮಗೆ ಎಷ್ಟು ಬಂತು? 324 ಬಂತು. ಯಾವುದೇ ಎರಡು ಪದಗಳಿಂದ ಗುಣಿಸಿದಾಗ ನಮಗೆ ಎಷ್ಟು ಬರಬೇಕು? 324 ಬರಬೇಕು. ಮತ್ತು ಕೂಡಿಸಿದಾಗ ಮೈನಸ್ 45 ಬರಬೇಕು. ಇವಾಗ ಏನು ಮಾಡ್ಬೋದು ನಾವು? 36 ಮತ್ತು 9ರಿಂದ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? 324 ಬರುತ್ತೆ. ಮತ್ತು ಕೂಡಿಸಿದಾಗ ಎಷ್ಟು ಬರ್ಬೇಕು ನಮಗೆ? ಮೈನಸ್ 45 ಬರ್ಬೇಕಂದ್ರೆ ಇವೆರಡನ್ನು ಮೈನಸ್ ತೊಗೊಂಡ್ರೆ 36 ಗುಂಡ್ಲೆ 9 ಮಾಡಿದಾಗ 324 ಬರುತ್ತೆ. ಮತ್ತು ಕೂಡಿಸಿದಾಗ ಎಷ್ಟು ಬರುತ್ತೆ? 45 ಬರುತ್ತೆ. ಇವಾಗ ಏನು ಮಾಡ್ಬೋದು ನಾವು? ಎಕ್ಸ್ ಸ್ಕ್ವೇರ್ ಮೈನಸ್ 36 ಎಕ್ಸ್ ಮೈನಸ್ 9 ಎಕ್ಸ್ plus 324 is equal to 0. ಇವಾಗ ನೋಡಿ, ಈ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ 36 ಎಕ್ಸ್ ಇದೆ. ಇದರಲ್ಲಿ ನಾನೇನು ಮಾಡ್ತೀನಿ, ಎಕ್ಸನ್ನು ಕಾಮನ್ ತೊಗೊತೀನಿ. ಇಲ್ಲಿ ಎಷ್ಟು ಉಳಿತು? ಎಕ್ಸ್ ಉಳಿತು, ಮತ್ತು ಇಲ್ಲಿ 36 ಉಳಿತು. ಇಲ್ಲಿಂದ ಏನು ಮಾಡ್ತೀನಿ ನಾನು? ಮೈನಸ್ 9ನ್ನು ಕಾಮನ್ ತೆಗೆದ ನನಗೆ ಎಷ್ಟು ಸಿಗುತ್ತೆ? ಎಕ್ಸ್ ಮೈನಸ್ 36 ಸಿಗುತ್ತೆ. ಎಕ್ಸ್ ಮೈನಸ್ 9 ಎಕ್ಸ್ ಮೈನಸ್ 36. ಇದನ್ನು ಯಾವ ರೀತಿಯಾಗಿ ಬರ್ಕೋಬೋದು ನಾನು? X minus 9 is equal to 0, x minus 36 is equal to 0, x is equal to 9 ಮತ್ತು ಎಕ್ಸ್ is equal to 36 ಸಿಕ್ತು. ಇವಾಗ ಎಕ್ಸ್ ಇದೆಯಲ್ಲ, ಇದು ಎಕ್ಸ್ ಬಂದುಬಿಟ್ಟು ಜಾನ್ಗಳ ಗೋಲಿಗಳ ಸಂಖ್ಯೆ ಎಕ್ಸ್ ಆಗಿತ್ತಪ್ಪ ಅಂತಂದರೆ ಜೀವಂತನ ಗೋಲಿಗಳ ಸಂಖ್ಯೆ 45 ಮೈನಸ್ ಎಕ್ಸ್ ಅಂತ ಇದೆ. ಇವಾಗ ಜಾನ್ ಗೋಲಿಗಳ ಸಂಖ್ಯೆ, ಜಾನ್ನಲ್ಲಿರುವ ಗೋಲಿಗಳ ಸಂಖ್ಯೆ, ಜಾನ್ನಲ್ಲಿರುವ ಗೋಲಿಗಳ ಸಂಖ್ಯೆ 9 ಆಯ್ತಪ್ಪ ಅಂತಂದ್ರೆ ಇವಾಗ ಜೀವಂತಿನಲ್ಲಿರುವ ಗೋಲಿಗಳ ಸಂಖ್ಯೆ ಎಷ್ಟಿದೆ? 45 ಮೈನಸ್ ಎಕ್ಸ್ ಅಂತ ಇದೆ. ಇವಾಗ 45ರಲ್ಲಿ ನಾವು 9ನ್ನು ಕಳೆದುಕೊಂಡಾಗ ನಮಗೇನು ಸಿಗುತ್ತೆ? ಜೀವಂತಿ ಬಳಿ ಇರುವ ಗೋಲಿಗಳ ಸಂಖ್ಯೆ ಸಿಗುತ್ತೆ. ಹಾಗಾದರೆ ಜಾನ್ನಲ್ಲಿರುವ ಗೋಲಿಗಳ ಸಂಖ್ಯೆ 9 ಮತ್ತು ಜೀವಂತಿಯಲ್ಲಿರುವ ಗೋಲಿಗಳ ಸಂಖ್ಯೆ ಎಷ್ಟಾಯಿತು ನಮಗೆ? 36. ಪ್ರಶ್ನೆ 2, ಒಂದು ಗುಡಿ ಕೈಗಾರಿಕೆಯು ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಆಟಿಕೆಗಳನ್ನು ತಯಾರಿಸ್ತದೆ ಅಂತ. ಅಂದರೆ ನಿರ್ದಿಷ್ಟ ಸಂಖ್ಯೆಗಳಂದರೆ ಎಷ್ಟು ಸಂಖ್ಯೆಗಳನ್ನು ಆಟಿಕೆಗಳು ತಯಾರಿಸ್ತದೆ ಅಂತ ನಮಗೆ ಕೊಟ್ಟಿಲ್ಲ. ಮತ್ತು ಪ್ರತಿ ಆಟಿಕೆಯ ಉತ್ಪಾದನಾ ವೆಚ್ಚ 55 ರೂಪಾಯಿ. ಅಂದರೆ ಒಂದು ಆಟಿಕೆಯನ್ನು ನಾವು ಉತ್ಪಾದನೆ ಮಾಡಬೇಕಾದ್ರೆ ನಮಗೆ ಎಷ್ಟು? 55 ರೂಪಾಯಿ ವೆಚ್ಚ ಬೀಳುತ್ತೆ. ಮತ್ತು ಒಂದು ದಿನದಲ್ಲಿ ಉತ್ಪಾದಿಸಿದ ಆಟಿಕೆಗಳ ಸಂಖ್ಯೆಯನ್ನು ಕಳೆದಷ್ಟಕ್ಕೆ ಸಮನಾಗಿರ್ತದೆ. ಅಂತಂದರೆ ಈ ಎಷ್ಟು ನಿರ್ದಿಷ್ಟ ಸಂಖ್ಯೆಯ ಆಟಿಕೆಗಳನ್ನು ತಯಾರಿಸ್ತೀವಲ್ಲ, ಅದರಲ್ಲಿ ಈ ಒಂದು ಆಟಿಕೆಗೆ ತಯಾರು ಮಾಡಲು ವೆಚ್ಚ ಎಷ್ಟು ಬರುತ್ತೆ? 55ರಲ್ಲಿ ಕಳೆದಾಗ ಅದೇನಾಗಿರುತ್ತೆ? ಸಮನಾಗಿರ್ತದೆ ಅಂತ. ಒಂದು ನಿರ್ದಿಷ್ಟ ದಿನದಲ್ಲಿ ಆಟಿಕೆಗಳ ಒಟ್ಟು ಉತ್ಪಾದನಾ ವೆಚ್ಚವು 750 ಆಗಿದ್ದರೆ, ಅಂದರೆ ಒಟ್ಟು ಆಟಿಕೆಗಳನ್ನು ಉತ್ಪಾದನೆ ಮಾಡಬೇಕಾದ್ರೆ ಅವ್ರಿಗೆ ಎಷ್ಟು ಖರ್ಚಾಗುತ್ತಂತೆ? 750 ರೂಪಾಯಿ ಖರ್ಚಾಗುತ್ತೆ. ಹಾಗಾದರೆ ಆ ದಿನ ಉತ್ಪಾದಿಸಿದ ಆಟಿಕೆಗಳ ಸಂಖ್ಯೆಯನ್ನು ನಾವೇನು ಮಾಡಬೇಕು? ಕಂಡುಹಿಡಬೇಕಂತ ಕೊಟ್ಟಿದ್ದಾರೆ. ಇವಾಗ ನೋಡಿ, ತಯಾರಿಸಿದ ಆಟಿಕೆಗಳ ಸಂಖ್ಯೆ ಎಕ್ಸ್ ಅಂತ ತಗೊಳ್ಳೋಣ. ಇವಾಗ ಪ್ರತಿಯೊಂದು ಗೊಂಬೆಯನ್ನು ತಯಾರಿಸಲು ತಗೊಳ್ಳುವ ವೆಚ್ಚ ಎಷ್ಟು? 55. ಈ 55ರಲ್ಲಿ ಒಟ್ಟು ಆಟಿಕೆಗಳ ಸಂಖ್ಯೆಯನ್ನು ಕಳೆದಿಬೇಕು. ಇವಾಗ ಆ ಆಟಿಕೆಗಳ ಒಟ್ಟು ವೆಚ್ಚ ಎಷ್ಟಿದೆ? 750 ಇದೆ. ಇವಾಗ ನಾವೇನು ಮಾಡಬೇಕು? ಒಟ್ಟು ಆಟಿಕೆಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು. ಇದನ್ನು ನಾನು ಯಾವ ರೀತಿಯಾಗಿ ಬರ್ಕೊತೀನಿ ಅಂತಂದರೆ x 55 minus x is equal to 750 ಅಂತ ಬರಿತೀನಿ. ಇವಾಗ ಎಕ್ಸನ್ನು ಇದಕ್ಕೆ ಗುಣಿಸಿದಾಗ ಎಷ್ಟು ಬಂತು? 55 x minus x square is equal to 750.
ಇವಾಗ ನೋಡಿ, ಈ ಮೈನಸ್ ಎಕ್ಸ್ ಸ್ಕ್ವೇರ್ನ ಈ ಕಡೆ ತೊಗೊತೀನಿ ಮತ್ತು 55 ಎಕ್ಸನ್ನು ಈ ಕಡೆ ತೊಗೊಂಡು 750ನ್ನು ಎಡಗಡೆ ತೊಗೊಂಡಾಗ ಎಷ್ಟಾಯಿತು? ಮೈನಸ್ 750 ಆಯಿತು. Is equal to 0. ಈ ಮೈನಸನ್ನು ಪ್ಲಸ್ ಮಾಡ್ಬೇಕಂತಂದ್ರೆ ನಾನು ಏನು ಮಾಡ್ತೀನಿ, ಎರಡು ಕಡೆ ಮೈನಸ್ ಒಂದರಿಂದ ಗುಣಿಸ್ತೀನಿ. ಇವಾಗ ಏನು ಬರುತ್ತೆ? ಇದು ಎಕ್ಸ್ ಸ್ಕ್ವೇರ್ ಬರುತ್ತೆ. ಇದು 55 ಎಕ್ಸ್ ಮೈನಸ್ ಒಂದನ್ನು 55 ಎಕ್ಸ್ ಜೊತೆ ಗುಣಿಸಿದಾಗ ಮೈನಸ್ 55 ಎಕ್ಸ್ ಪ್ಲಸ್ 750 is equal to 0 ಬಂತು. ಇವಾಗ ಅಪವರ್ತನ ವಿಧಾನದ ಮೂಲಕ ನಾವು ಏನು ಮಾಡೋದು, ಇದನ್ನು ಕಂಡುಹಿಡಿಬೋದು. 750 ಇದೆ. ಈ 750ನ್ನು ನಾವು ಗುಣಿಸಿದಾಗ ನಮ್ಗೆ ಎಷ್ಟು ಬರಬೇಕು? 750 ಬರಬೇಕು. ಮತ್ತು ಕೂಡಿಸಿದಾಗ ಎಷ್ಟು ಬರಬೇಕು? 55 ಬರಬೇಕು. ಇವಾಗ ನೋಡಿ, 30 ಇಂಟು 25, 30ನ್ನು 30 ಇಂಟು 25 ಮಾಡಿದಾಗ ನಮಗೆ 750 ಬರುತ್ತೆ. ಮತ್ತು ಕಳೆದಾಗ ಎಷ್ಟು ಬರಬೇಕು? ಮೈನಸ್ 55 ಬರುತ್ತೆ. ಇದನ್ನು ನಾನು ಯಾವ ರೀತಿಯಾಗಿ ಬರ್ಕೋಬೋದು? X square minus 30 x plus minus 25 x plus 750 is equal to 0. ಇವೆರಡರಿಂದ ಎಕ್ಸನ್ನು ಕಾಮನ್ ತೆಗೆದು ನನಗೆ ಎಷ್ಟು ಸಿಕ್ತು? ಎಕ್ಸ್ ಮೈನಸ್ 30. ಮತ್ತು ಇದರಿಂದ ಏನು ಮಾಡ್ಬೇಕು ನಾನು? ಮೈನಸ್ 25ನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ 30 ಉಳಿಯುತ್ತೆ. ಅಂದರೆ 25ನ್ನು ಕಾಮನ್ ತೆಗೆದಾಗ 25 ಮೂವತ್ತಲೇ 750 ಆಗುತ್ತೆ. ಎಕ್ಸ್ ಮೈನಸ್ 25 ಎಕ್ಸ್ ಮೈನಸ್ 30, ಎಕ್ಸ್ is equal to ಎಷ್ಟು ಬಂತು? 25 ಅಥವಾ ಎಕ್ಸ್ is equal to 30 ಬರುತ್ತೆ. ಹಾಗಾದರೆ ಒಟ್ಟು ಆಟಿಕೆಗಳ ಸಂಖ್ಯೆ ಎಷ್ಟಾಯಿತು? ಒಟ್ಟು ಆಟಿಕೆಗಳ ಸಂಖ್ಯೆ 25 ಅಥವಾ ಎಷ್ಟಾಗಿರುತ್ತೆ? 30 ಆಗಿರುತ್ತದೆ ಅಂತ ಬರಿಬೇಕು. ಪ್ರಶ್ನೆ 3, ಎರಡು ಸಂಖ್ಯೆಗಳ ಮೊತ್ತ 27 ಮತ್ತು ಅವುಗಳ ಗುಣಲಬ್ಧ 182 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನಾನು ಏನು ಮಾಡ್ತೀನಿ, ಎರಡು ಸಂಖ್ಯೆಗಳು ಅಂತ ಕೊಟ್ಟಿದ್ದಾರೆ, ಆ ಎರಡು ಸಂಖ್ಯೆಗಳು ನಮಗೆ ಯಾವಂತ ಗೊತ್ತಿಲ್ಲ. ಅದಕ್ಕೆ ಏನು ಮಾಡ್ತೀನಿ ನಾನು, ಮೊದಲನೇ ಸಂಖ್ಯೆಯನ್ನು ಏನಂತ ತೊಗೊತೀನಿ? ಎಕ್ಸ್ ಅಂತ ತೊಗೊತೀನಿ. ಎರಡನೇ ಸಂಖ್ಯೆಯನ್ನು ಏನು ಮಾಡ್ಬೇಕು ನಾವು? ಆ ಎರಡು ಸಂಖ್ಯೆಗಳ ಮೊತ್ತ 27 ಅಂತಿದೆ. ಈ 27ರಲ್ಲಿ ಮೊದಲನೇ ಸಂಖ್ಯೆಯನ್ನು ಕಳೆದಾಗ ನಮಗೇನು ಸಿಗುತ್ತೆ? ಎರಡನೇ ಸಂಖ್ಯೆ ಸಿಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಇದನ್ನ 27 ಮೈನಸ್ ಎಕ್ಸ್ ಅಂತ ತೊಗೊತೀನಿ. ಈ ಎರಡು ಸಂಖ್ಯೆಗಳ ಗುಣಲಬ್ಧ ಎಷ್ಟಿದೆ? 182. ಇದನ್ನು ನಾನು ಯಾವ ರೀತಿಯಾಗಿ ಬರ್ಕೊತೀನಿ ಅಂದರೆ x 27 minus x is equal to 182 ಅಂತ ತೊಗೊತೀನಿ. ಇದನ್ನು ಎಕ್ಸನ್ನು 27 ಮೈನಸ್ ಎಕ್ಸ್ದೊಂದಿಗೆ ಗುಣಿಸ್ಬೇಕು.
27x minus x square is equal to 182. ಇದನ್ನು ನಾನು ಯಾವ ರೀತಿಯಾಗಿ ಬರ್ಕೋಬೋದು? ಮೈನಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ 27x, 182ನ್ನು ಈ ಕಡೆ ತೊಗೊಂಬಂದಾಗ ಎಷ್ಟಾಯಿತು? 182 is equal to 0. ಇವಾಗ ಇಲ್ಲಿ ಮೈನಸ್ ಇದೆ, ಈ ಮೈನಸನ್ನು ಪ್ಲಸ್ ಮಾಡ್ಬೇಕಂತಂದರೆ ಮೈನಸ್ ಒಂದರಿಂದ ಗುಣಿಸ್ಬೇಕು. ಮೈನಸ್ ಒಂದರಿಂದ ಗುಣಿಸಿ ಎಕ್ಸ್ ಸ್ಕ್ವೇರ್ ಸಿಗುತ್ತೆ, ಮೈನಸ್ 27x minus into minus plus ಸಿಗುತ್ತೆ 182 is equal to 0. ಇದನ್ನು ನಾನೇನು ಮಾಡಬೇಕು ಇವಾಗ? ಎರಡು ಸಂಖ್ಯೆಗಳನ್ನು ಕಂಡುಹಿಡಿಬೇಕಂತಂದರೆ ಇದು ಯಾವ ರೂಪದಲ್ಲಿದೆ? ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿರುವುದರಿಂದ ಮಧ್ಯಪದವನ್ನು ವಿಭಜಿಸುವುದರ ಮೂಲಕ ನಾವೇನು ಮಾಡ್ಬೋದು? ಎರಡು ಸಂಖ್ಯೆಗಳನ್ನು ಕಂಡುಹಿಡಿಬೋದು. ನೋಡಿ, ಮೊದಲನೇ ಪದವನ್ನು ಮೂರನೇ ಪದದಿಂದ ಗುಣಿಸಿದಾಗ 182 ಸಿಕ್ತು. ಇವಾಗ ನಾವೇನು ಮಾಡಬೇಕು? ಯಾವುದಾದ್ರೂ ಎರಡು ಸಂಖ್ಯೆಗಳಿಂದ ಗುಣಿಸಿದಾಗ ನಮಗೆ ಎಷ್ಟು ಬರಬೇಕು? 182. ಮತ್ತು ಕೂಡಿಸಿದಾಗ ಎಷ್ಟು ಬರಬೇಕು? ಮೈನಸ್ 27 ಬರಬೇಕು. ಹಾಗಾದರೆ ಮೈನಸ್ 14 ಮೈನಸ್ 13ರಿಂದ ಗುಣಿಸಿದಾಗ ನಮಗೇನು ಸಿಗುತ್ತೆ? 182 ಸಿಗುತ್ತೆ. ಮತ್ತು ಇವೆರಡನ್ನು ಕೂಡಿಸಿದಾಗ ನಮಗೆ ಎಷ್ಟು ಸಿಗುತ್ತೆ? ಮೈನಸ್ 27 ಸಿಗುತ್ತೆ. ಇದನ್ನು ನಾನು ಯಾವ ರೀತಿಯಾಗಿ ಬರ್ಕೊತೀನಿ? ಎಕ್ಸ್ ಸ್ಕ್ವೇರ್ ಮೈನಸ್ 14x minus 13x plus 182 is equal to 0. ಇವೆರಡರಿಂದ X common ತಗೊಂಡಾಗ ಎಕ್ಸ್ ಮೈನಸ್ 14 ಅಂತೂ ಸಿಗುತ್ತೆ. ಮತ್ತು ಇವೆರಡರಿಂದ ನಾ ಏನು ಕಾಮನ್ ತೆಗಿಬೋದು? ಮೈನಸ್ 13ನ್ನು ತೆಗೆದಾಗ ನಮಗೆ ಎಷ್ಟು ಸಿಗುತ್ತೆ? ಎಕ್ಸ್ ಮೈನಸ್ 14 ಸಿಗುತ್ತೆ. ಇವಾಗ ಯಾವ ರೀತಿಯಾಗಿ ಬರ್ಕೋಬೋದು? ನಾನು ಇದನ್ನ ಎಕ್ಸ್ ಮೈನಸ್ 13 ಅಂತ ಬರಿತೀನಿ, ಇದನ್ನು ಎಕ್ಸ್ ಮೈನಸ್ 14 ಅಂತ ಬರಿತೀನಿ. ಎಕ್ಸ್ is equal to 13 ಆಯಿತು, ಇದನ್ನು ಎಕ್ಸ್ is equal to 14 ಅಂತ ಬರಿತೀನಿ. 14 ಅಂತ ಬರೆದಾಗ ಇಲ್ಲಿ ನೋಡಿ, ಮೊದಲನೆಯ ಸಂಖ್ಯೆ ಎಷ್ಟು? ಮೊದಲನೇ ಸಂಖ್ಯೆ 13 ಅಂತ ತಗೊಂಡಾಗ ಎರಡನೇ ಸಂಖ್ಯೆ ನಮಗೆ ಎಷ್ಟು ಬರುತ್ತೆ? 27 ಮೈನಸ್ ಎಕ್ಸ್ ಅಂತ ಇದೆಯಲ್ಲ ಇಲ್ಲಿ, ಈ 27 ಮೈನಸ್ ಎಕ್ಸರಲ್ಲಿ 13ನ ಕಳೆದಾಗ 14 ಸಿಗುತ್ತೆ. ಅದೇ ಮೊದಲನೇ ಸಂಖ್ಯೆನ ನಾನು 14 ಅಂತ ತಗೊಂಡಾಗ ಎರಡನೇ ಸಂಖ್ಯೆ ನಮಗೆ ಎಷ್ಟು ಸಿಗುತ್ತೆ? 13 ಸಿಗುತ್ತೆ. ಹಾಗಾದರೆ ಆ ಸಂಖ್ಯೆಗಳು ಯಾವುವು? 13 ಮತ್ತು 14 ಅಂತ ಸಿಗುತ್ತೆ. ಪ್ರಶ್ನೆ 4, ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು 365 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಒಂದು ಧನ ಸಂಖ್ಯೆ ಅಂತ ಇದೆ. ಇಲ್ಲಿ ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಆ ಒಂದು ಧನ ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ತೊಗೊತೀನಿ, ಇನ್ನೊಂದು ಕ್ರಮಾನುಗತ ಧನ ಸಂಖ್ಯೆ ಯಾವುದು? ಎಕ್ಸ್ ಪ್ಲಸ್ 1 ಆಗಿರಲಿ ಅಂತ ತೊಗೊತೀನಿ. ಇವಾಗ ಈ ಎಕ್ಸ್ ಮತ್ತು ಈ ಎಕ್ಸ್ ಪ್ಲಸ್ 1ರ ವರ್ಗಗಳ ಮೊತ್ತವು ಎಷ್ಟಾಗಿದೆ ಅಂತೆ? 365 ಆಗಿದೆ ಅಂತ. ಇದನ್ನು ನಾನು ಯಾವ ರೀತಿಯಾಗಿ ಬರ್ಕೋಬೋದು?
X square plus x plus 1 whole square is equal to 365. X square plus x plus 1 whole square ಅಂತ ಯಾವ್ದಕ್ಕೆ ಬರ್ಕೊಂಡಿದ್ದೀನಿ ನಾನು? ಅಲ್ಲಿ ವರ್ಗಗಳು ಅಂತ ಕೊಟ್ಟಿದ್ದಾರೆ, ಅದಕ್ಕೆ ಅದನ್ನ ವರ್ಗ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇಲ್ಲಿ x plus 1 whole square ಅಂತ ಇದೆ. ಈ x plus 1 whole square ಯಾವ ರೂಪದಲ್ಲಿದೆ? A plus b whole square ನಿತ್ಯ ಸಮೀಕರಣಗಳನ್ನು ನೀವು ಈಗಾಗಲೇ ಕಲ್ತ್ಕೊಂಡ್ಬಂದಿದ್ರಿ. A square plus b square plus 2ab ರೂಪದಲ್ಲಿದೆ. ಈ ಎಕ್ಸ್ ಪ್ಲಸ್ 1 ಹೋಲ್ ಸ್ಕ್ವೇರನ್ನು ನಾನು x square plus 1 square plus 2 into x into 1, x square plus 1 plus 2x ಅಂತ ಬರುತ್ತೆ. ಅದನ್ನು ಏನು ಮಾಡ್ತೀನಿ, ಇಲ್ಲಿ ಬರ್ಕೊತೀನಿ. X square plus x square plus 1 plus 2x is equal to 365. ಈ ಎಕ್ಸ್ ಸ್ಕ್ವೇರನ್ನು ಈ ಎಕ್ಸ್ ಸ್ಕ್ವೇರನ್ನು ಕೂಡಿಸಿದಾಗ ನಮಗೆ ಎಷ್ಟು ಬಂತು? 2x square plus 2x plus 1. 365ನ್ನು ಎಡಗಡೆ ತೊಗೊಂಬಂದಾಗ ಮೈನಸ್ 365 is equal to 0 ಆಯಿತು. ಇವಾಗ 2x square plus 2x plus 1 ಮತ್ತು ಮೈನಸ್ 365ನ್ನು ಕಳೆದಾಗ ನಮಗೆ ಎಷ್ಟು ಬಂತು? 364 is equal to 0 ಅಂತ ಬಂತು. ಇವಾಗ ನೋಡಿ, ಇಲ್ಲಿಯೂ 2 ಎಕ್ಸ್ ಸ್ಕ್ವೇರ್ ಇದೆ, ಪ್ಲಸ್ 2x ಇದೆ ಮತ್ತು ಮೈನಸ್ 364 ಇದೆ. ಇದನ್ನು ನಾನೇನು ಮಾಡ್ತೀನಿ, ಎರಡರಿಂದ ಭಾಗಿಸ್ತೀನಿ. ಅಂದರೆ ಎರಡರಿಂದ ಈ ರೀತಿಯಾಗಿ ಭಾಗಿಸ್ಬೇಕು. ಭಾಗಿಸ್ತೀವಿ ನೋಡಿ, 2 2 ಕ್ಯಾನ್ಸಲ್ ಆಯಿತು. ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಕಟ್ತಾಯಿತು. ಈ ಎರಡನ್ನು 364ರೊಂದಿಗೆ ಭಾಗಿಸಿದಾಗ ನಮಗೆ ಎಷ್ಟು ಬಂತು? 364. ಎರಡು ಮಾಡಿದಾಗ ಎಷ್ಟು ಬಂತು? ಎರಡು ಒಂದಲೇ ಎರಡು, ಎಷ್ಟು ಉಳಿತು? ಒಂದು ಉಳಿತು. ಎರಡು ಎಂಟ್ಲೆ 16, ಎರಡು ಏಳೆ 14, 182ರಿಂದ ಭಾಗವಾಯಿತು. ಅದನ್ನ ನಾನು ಯಾವ ರೀತಿ ಬರ್ಕೋಬೋದು? X square plus x minus 182 is equal to 0. ಇವು ಎಕ್ಸ್ ಬೇಕಂತಂದರೆ ನಾವೇನು ಮಾಡ್ಬೋದು? ಮಧ್ಯಪದವನ್ನು ವಿಭಜಿಸ್ಬೇಕಂತಂದರೆ ಈ ಮೊದಲನೇ ಪದ ಮತ್ತು ಮೂರನೇ ಪದವನ್ನು 182ರಿಂದ ಗುಣಿಸಬೇಕು. ಮತ್ತು ಯಾವುದಾದ್ರೂ ಎರಡು ಪದಗಳೊಂದಿಗೆ ಗುಣಿಸಿದಾಗ ನಮಗೆ ಎಷ್ಟು ಬರಬೇಕು? 182 ಬರಬೇಕು. 14 ಮತ್ತು 13ರೊಂದಿಗೆ ಗುಣಿಸಿದಾಗ ನಮಗೆ ಎಷ್ಟು ಬಂತು? 182 ಬರುತ್ತೆ. ಇವಾಗ ನೋಡಿ, ಇದನ್ನು ಪ್ಲಸ್ ಅಂತ ತೊಗೋಬೇಕು, ಇದನ್ನು ಮೈನಸ್. ಯಾಕಂದರೆ ನಮಗೆ ಇಲ್ಲಿ ಪ್ಲಸ್ ಎಕ್ಸ್ ಬರಬೇಕು, ಇಲ್ಲಿ ಮೈನಸ್ 182. ಪ್ಲಸ್ 14 ಮತ್ತು ಮೈನಸ್ 13ನ್ನು ಗುಣಿಸಿದಾಗ ಮೈನಸ್ 182 ಬರುತ್ತೆ. ಮತ್ತು ಪ್ಲಸ್ 14 ಮತ್ತು ಮೈನಸ್ 13ನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರುತ್ತೆ? ಪ್ಲಸ್ ಎಕ್ಸ್ ಅಂತ ಬರುತ್ತೆ, ಅಂದರೆ 1 ಅಂತ ಬರುತ್ತೆ. ಇದನ್ನು ಯಾವ ರೀತಿಯಾಗಿ ಬರ್ಕೋಬೋದು? ಎಕ್ಸ್ ಸ್ಕ್ವೇರ್ ಪ್ಲಸ್ 14 ಎಕ್ಸ್ ಮೈನಸ್ 13 X minus 182 ಅಂತ ಬರುತ್ತೆ. ಇವಾಗ ಇದು ಎಕ್ಸ್ ಸ್ಕ್ವೇರ್ ಪ್ಲಸ್ 14 ಎಕ್ಸಿಂದ ನಾನು ಏನು ಮಾಡ್ತೀನಿ? ಎಕ್ಸನ್ನು ಕಾಮನ್ ತೊಗೊತೀನಿ, ಎಕ್ಸ್ ಪ್ಲಸ್ 14 ಬರುತ್ತೆ. ಇದರಿಂದ ಮೈನಸ್ 13ನ್ನು ಕಾಮನ್ ತೊಗೊಂಡಾಗ ಎಕ್ಸ್ ಪ್ಲಸ್ 14 ಅಂತ ಬರುತ್ತೆ. ಇವಾಗ ಎಕ್ಸ್ ಪ್ಲಸ್ 14, ಎಕ್ಸ್ ಮೈನಸ್ 13. ಇವಾಗ x is equal to x plus 14 ಇದೆಯಲ್ಲ, ಅದನ್ನ x plus 14 is equal to 0, x minus 13 is equal to 0 ಅಂತ ತೊಗೊತೀನಿ. ಇವಾಗ x is equal to minus 14, ಎಕ್ಸನ್ನು ಆ ಕಡೆ ಹೋದಾಗ ಎಷ್ಟು ಬಂತು? 13 ಅಂತ ಬಂತು. ಇವಾಗ x is equal to minus 14 ಅಂತ ಇದೆಯಲ್ಲ, ಇದನ್ನ ಮೈನಸ್ ಸಂಖ್ಯೆಗಳನ್ನು ನಾವು ತೆಗೆದೋದಿಲ್ಲ. ಆದ ಕಾರಣ ಎಕ್ಸನ್ನು ನಾನು ಅಂತ ತೊಗೊತೀನಿ? 13 ಅಂತ ತೊಗೊತೀನಿ. ಇವಾಗ ಎಕ್ಸ್ is equal to 13 ಆದಾಗ ಇನ್ನೊಂದು ಸಂಖ್ಯೆ ಎಷ್ಟಿತ್ತು? ಎಕ್ಸ್ ಪ್ಲಸ್ 1 ಅಂತ ತೊಗೊಂಡಿದ್ವಿ. ಈ ಎಕ್ಸ್ ಪ್ಲಸ್ 1 ಅಂದರೆ ಎಕ್ಸ್ನ ಬೆಲೆ 13ನ್ನು ಇದರಲ್ಲಿ ಹಾಕಿದಾಗ ಎಷ್ಟು ಬಂತು ನಮಗೆ? 13 ಪ್ಲಸ್ 1 ಅಂತ ಬಂತು. 13 ಪ್ಲಸ್ 1 ಅಂದರೆ 14. ಆ ಸಂಖ್ಯೆಗಳು ಹಾಗಾದರೆ ಆ ಸಂಖ್ಯೆಗಳು ಯಾವುದಾದ್ರು? ಆ ಸಂಖ್ಯೆಗಳು 13 ಮತ್ತು 14 ಆಗುತ್ತವೆ. ಅಂದರೆ ಇಲ್ಲಿ ಏನು ಕೊಟ್ಟಿದ್ರೆ ಎರಡು ಅನುಕ್ರಮ ಧನ ಪೂರ್ಣಾಂಕಗಳು ಅಂತ ಕೊಟ್ಟಿದ್ರೆ ಅವು ಯಾವಂದರೆ 13 ಮತ್ತು 14 ಆಗುತ್ತವೆ ಅಂತ ಬರೀಬೇಕು. ಒಂದು ಗುಡಿ ಕೈಗಾರಿಕೆ ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಮಡಿಕೆಗಳನ್ನು ತಯಾರಿಸುತ್ತದೆ. ಒಂದು ನಿರ್ದಿಷ್ಟ ದಿನದಲ್ಲಿ ಪ್ರತಿ ಮಡಿಕೆಯ ಉತ್ಪಾದನಾ ವೆಚ್ಚವು ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆಯ ಎರಡರಷ್ಟಕ್ಕಿಂತ 3 ಹೆಚ್ಚಾಗಿರುವುದನ್ನು ಗಮನಿಸಲಾಯಿತು. ಆ ದಿನದ ಒಟ್ಟು ಉತ್ಪಾದನಾ ವೆಚ್ಚವು ಎಷ್ಟು? 90 ರೂಪಾಯಿ ಆದರೆ ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆಯನ್ನು ಹಾಗೂ ಪ್ರತಿ ಮಡಿಕೆಯ ವೆಚ್ಚವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಮಡಿಕೆಗಳ ಸಂಖ್ಯೆಯನ್ನು ಕೊಟ್ಟಿಲ್ಲ ಅವರು, ಅದಕ್ಕೆ ಎಕ್ಸ್ ಅಂತ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ನಿರ್ದಿಷ್ಟ ದಿನದಲ್ಲಿ ಪ್ರತಿ ಮಡಿಕೆಯ ಉತ್ಪಾದನಾ ವೆಚ್ಚವು ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆ ಎರಡರಷ್ಟಕ್ಕಿಂತ 3 ಹೆಚ್ಚಾಗಿದೆ ಅಂತಂದರೆ ಇಲ್ಲೇನು ಎಕ್ಸ್ ಇದೆಯಲ್ಲ, ಈ ನಿರ್ದಿಷ್ಟ ಎಕ್ಸ್ ಇದೆಯಲ್ಲ, ಇದು ಮಡಿಕೆಗಳ ಸಂಖ್ಯೆ. ಈ ಮಡಿಕೆಗಳ ಸಂಖ್ಯೆಗಳ ಎರಡರಷ್ಟು ಮತ್ತು ಪ್ಲಸ್ 3ನ್ನು ಕೂಡಿಸಿದಾಗ ಆ ಒಟ್ಟು ಮಡಿಕೆಗಳ ಸಂಖ್ಯೆಗಳ ತಗಲುವ ವೆಚ್ಚ ಏನಾಗುತ್ತೆ ನಮಗೆ ಸಿಗುತ್ತೆ. ಇವಾಗ ನಾನು ಇದನ್ನು ಯಾವ ರೀತಿಯಾಗಿ ಬರ್ಕೊತೀನಪ್ಪ ಅಂತಂದರೆ x into 2x plus 3 is equal to 90 ಅಂತ ಬರ್ಕೊತೀನಿ. ಈ ಎಕ್ಸನ್ನು 2x plus 3 ಜೊತೆಗೆ ಗುಣಿಸಿದಾಗ 2x square plus 3x is equal to 90 ಅಂತ ಬರುತ್ತೆ. ಇದಾದ ನಂತರ ಈ 90ನ್ನು ಎಡಗಡೆ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಎಡಗಡೆ ತೊಗೊಂಡು ಬಂದಾಗ ಮೈನಸ್ ಆಗುತ್ತೆ. 2x square plus 3x minus 90 is equal to 0 ಅಂತ ಬರುತ್ತೆ.
ಇವಾಗ ಈ ಮಧ್ಯಪದವನ್ನು ವಿಭಜಿಸಬೇಕು. ಯಾವ ರೀತಿಯಾಗಿ? ಈ ಮೊದಲನೇ ಪದ ಮತ್ತು ಮೂರನೇ ಪದವನ್ನು ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? ಮೈನಸ್ 180 ಅಂತ ಬರುತ್ತೆ. 2 ಇಂಟು ಮೈನಸ್ 9 180. ಇವಾಗ ಯಾವುದಾದರೂ ಎರಡು ಪದಗಳಿಂದ ಗುಣಿಸಿದಾಗ ನಮಗೆ ಎಷ್ಟು ಬರಬೇಕು? ಮೈನಸ್ 180 ಅಂತ ಬರಬೇಕು. ಮತ್ತು ಕೂಡಿಸಿದಾಗ ಎಷ್ಟು ಬರಬೇಕು? ಪ್ಲಸ್ 3x ಅಂತ ಬರಬೇಕು. ಹಾಗಾದರೆ ಆ ಎರಡು ಸಂಖ್ಯೆಗಳು ಯಾವಾಗ್ತವೆ ಇಲ್ಲಿ? ಪ್ಲಸ್ 15 ಮತ್ತು ಮೈನಸ್ 12. ಈ ಪ್ಲಸ್ 15 ಮತ್ತು ಮೈನಸ್ 12ರಿಂದ ಗುಣಿಸಿದಾಗ 180 ಬಂತು. ಮತ್ತು ಕೂಡಿಸಿದಾಗ ಎಷ್ಟು ಬಂತು? ಪ್ಲಸ್ 3x ಅಂತ ಬಂತು. ಇವಾಗ ಅದನ್ನ ಯಾವ ರೀತಿಯಾಗಿ ಬರ್ಕೊತೀನಿ ನಾನು? 2x² plus 15x minus 12x minus 90 is equal to 0 ಅಂತ ಬರ್ಕೊತೀನಿ. ಇವಾಗ ಈ 2x² plus 15x ಇದೆಯಲ್ಲ, ಇದರಿಂದ ನಾನು ಏನು ಮಾಡಿದ್ದೀನಿ? ಎಕ್ಸನ್ನು ಹೊರಗೆ ತೊಗೊಂಡಿದ್ದೀನಿ. ಇವಾಗ 2x plus 15 ಉಳಿತಿಲ್ಲಿ. ಮತ್ತು ಈ ಮೈನಸ್ 12x minus 90ರಿಂದ ಮೈನಸ್ 6ನ್ನು ಕಾಮನ್ ತೊಗೊಂಡಾಗ ನನಗೆ ಎಷ್ಟು ಉಳಿತು? 2x plus 15. ಇಲ್ಲಿ ಏನು ಉಳಿದಿರುತ್ತಲ್ಲ ಅದೇ ಇಲ್ಲಿ ಮತ್ತೆ ಬರುತ್ತೆ. ಇವಾಗ ಇದನ್ನು 2x plus 15 ಮತ್ತು x minus 6 is equal to 0 ಅಂತ ತೊಗೊಂಡಿದ್ದೀನಿ. ಇವಾಗ ಈ 2x plus 15ನ್ನು ನಾನು 2x plus 15 is equal to 0 ಮತ್ತು ಎಕ್ಸ್ ಮೈನಸ್ 6ನ್ನು x minus 6 is equal to 0. ಈ 2x minus 15 ಐತಲ್ಲ, ಈ ಪ್ಲಸ್ 15ನ ಈ ಕಡೆ ತೊಗೊಂಡೋದಾಗ ಮೈನಸ್ 15 ಆಯ್ತು. ಇದು ಎಷ್ಟಾಯಿತು ಇಲ್ಲಿ ನೋಡಿ, ಮೈನಸ್ 15 ಆಯಿತು. ಇವಾಗ ಎಕ್ಸ್ is equal to ಈ ಎರಡನ್ನು ಕೆಳಗಡೆ ತೊಗೊಂಬಂದಾಗ ಮೈನಸ್ 15 ಬೈ 2 ಆಯಿತು. ಮೈನಸ್ 6ನ್ನು ಆ ಕಡೆ ತೊಗೊಂಡಾಗ ಪ್ಲಸ್ 6 ಆಯಿತು. ಇಲ್ಲಿ ಇದು ಮೈನಸ್ ಇದೆಯಲ್ಲ, ಈ ಮೈನಸನ್ನು ತೊಗೋಬಾರ್ದು. ಪಾಸಿಟಿವ್ ಯಾವುದಿರುತ್ತೋ, ಧನ ಸಂಖ್ಯೆ ಯಾವುದಿರುತ್ತೋ ಅದನ್ನು ಮಾತ್ರ ನಾವು ತೊಗೋಬೇಕು. ಎಕ್ಸ್ is equal to 6 ಇದೆ. ಹಾಗಾದರೆ ವಸ್ತುಗಳ ಸಂಖ್ಯೆ ಎಕ್ಸ್ is equal to 6 ಮತ್ತು ತಗಲುವ ವೆಚ್ಚ ಎಷ್ಟಿದೆ? 2x plus 3 ಅಂತ ಇದೆ. ಈ 2x plus 3, ಎಕ್ಸ್ನ ಬೆಲೆ ಎಷ್ಟಿದೆ ಇಲ್ಲಿ? 6 ಇದೆ. 6ನ್ನು ಹಾಕ್ಕೊಂಡಿದ್ದೀನಿ, ಪ್ಲಸ್ 3, ಎರಡು ಆರಲೆ 12 ಪ್ಲಸ್ 3 is equal to 15 ಆಗುತ್ತೆ. ಹಾಗಾದರೆ ಪ್ರತಿ ಮಡಿಕೆಯ ವೆಚ್ಚ ಎಷ್ಟು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.